Hey everyone, welcome back to Script Kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದೀವಿ ಅಂತಂದರೆ ಎಕ್ಸ್ಪ್ರೆಸ್ ಜೆ ಎಸ್ ಬಗ್ಗೆ ಕಲ್ತ್ಕೊಳ್ತಾ ಇದ್ವಿ. ಏನಿದು Express J S? Okay, so ಇಲ್ಲಿವರೆಗೂ ನಾವು ನೋಡ್ ಜೆ ಎಸ್ ರಿಲೇಟೆಡ್ ಬೇಸಿಕ್ಸ್ನ ಕವರ್ ಮಾಡ್ತಾ ಬಂದ್ವಿ. ಲೈಕ್ ಸರ್ವರ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ, ಅದಾದಮೇಲೆ ಯು ಆರ್ ಎಲ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾ ಬರ್ತಾ ಇದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಎಕ್ಸ್ಪ್ರೆಸ್ ಜೆ ಎಸ್ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಎಕ್ಸ್ಪ್ರೆಸ್ ಜೆ ಎಸ್ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಆಗೋದಿದೆ ಇದು. ಓಕೆ, ಎಕ್ಸ್ಪ್ರೆಸ್ ಜೆ ಎಸ್ ಯಾವ ರೀತಿ ರೋಲ್ನ ನಿಭಾಯಿಸುತ್ತೆ, ಏನು ಎತ್ತ ಅನ್ನೋದನ್ನ ಫಸ್ಟ್ ಥಿರಾಟಿಕಲಿ ತಿಳ್ಕೊಳ್ಳೋಣ, ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಾದಮೇಲೆ ಏನು ಮಾಡೋಣ ಅಂದರೆ ಇಂಪ್ಲಿಮೆಂಟ್ ಮಾಡೋಣ ಅದನ್ನು. ಓಕೆ, ಸೊ ನಮ್ಮದು ಪ್ರೀವಿಯಸ್ ಪ್ರಾಜೆಕ್ಟ್ನಲ್ಲಿ ಇಲ್ಲಿ ಏನೊಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಅದೇ ಪ್ರಾಜೆಕ್ಟ್ ಒಳಗಡೆ ನಾವು ಎಕ್ಸ್ಪ್ರೆಸ್ ಜೆ ಎಸ್ನ ಇಂಪ್ಲಿಮೆಂಟ್ ಮಾಡಿ ನೋಡೋಣ ಯಾವ ರೀತಿ ಇದು ನಮಗೆ ಹೆಲ್ಪ್ಫುಲ್ ಆಗುತ್ತೆ, ಏನು ಎತ್ತ ಅಂತ. Okay, so without wasting any time start ಮಾಡೋಣ. Let's get started. Express J S ಅಂತ ಅಂದ್ರೆ ಏನು? ಎಕ್ಸ್ಪ್ರೆಸ್ ಜೆ ಎಸ್ ಏನಪ್ಪಾ ಅಂತಂದ್ರೆ ನೋಡ್ ಜೆ ಎಸ್ ಒಂದು ಫ್ರೇಮ್ ವರ್ಕ್. ನೋಡ್ ಜೆ ಎಸ್ ಒಂದು ಫ್ರೇಮ್ ವರ್ಕ್. ಇದು ಏನು ಮಾಡುತ್ತೆ ಅಂದ್ರೆ ನಮ್ಮದು ಬ್ಯಾಕ್ ಎಂಡ್ ಡೆವಲಪ್ಮೆಂಟ್ನ ತುಂಬ ಈಸಿಯಾಗಿ ಮಾಡಿಕೊಡುತ್ತೆ ಎಕ್ಸ್ಪ್ರೆಸ್ ಜೆ ಎಸ್. ಹೆಂಗೆ ಈಸಿಯಾಗಿ ಮಾಡಿಕೊಡುತ್ತೆ ಅಂದರೆ ಇದು ಲೈಕ್ ಪ್ರೀ ಡಿಫೈನ್ಡ್ ಕೆಲವೊಂದಿಷ್ಟು ಫಂಕ್ಷನ್ಸ್ಗಳನ್ನ ಕೊಡುತ್ತೆ, ಮೆಥಡ್ಸ್ಗಳನ್ನ ಕೊಡುತ್ತೆ. ಸೊ ಆ ಮೆಥಡ್ಸ್ಗಳನ್ನ ಯೂಸ್ ಮಾಡ್ಕೊಂಬಿಟ್ಟು ಈಸಿಲಿ ನಾವು ಏನು ಮಾಡ್ಬೋದು ಅಂತಂದರೆ ಎ ಪಿ ಐಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು, ಅಥವಾ ಲೈಕ್ ಒಂದು ಬ್ಯಾಕ್ ಎಂಡ್ನ ರೆ ನಾವು ಏನು ಮಾಡ್ಬೋದು ಅಂದರೆ ರೆಡಿ ಮಾಡ್ಕೋಬೋದು. ಓಕೆ, ಸೊ ಈ ಫ್ರೇಮ್ ವರ್ಕ್ ಇನ್ಬಿಲ್ಟ್ ಏನು ಯೂಸ್ ಮಾಡ್ತಾ ಇರುತ್ತೆ ಅಂದರೆ ನಮ್ದು ಇಲ್ಲಿವರೆಗೂ ಏನು ಯೂಸ್ ಮಾಡಿದ್ವಲ್ಲ ಮಾಡ್ಯೂಲ್ಸ್ಗಳು, H T T P and U R L, ಇವನ್ನ ಎರಡನ್ನೂ ಯೂಸ್ ಮಾಡ್ಕೊಂಬಿಟ್ಟು, ಓಕೆ, ಸೊ ಇನ್ನೂ ಯೂಸ್ ಮಾಡ್ಕೊಳ್ತಿದೆ, ಬಟ್ ಮೇನ್ಲಿ ಇವು ಎರಡನ್ನ ಯೂಸ್ ಮಾಡ್ಕೊಂಬಿಟ್ಟು ಅದು ಏನು ಮಾಡುತ್ತೆ ಅಂತಂದರೆ ಲೈಕ್ ನಮಗೆ ಹೆಲ್ಪ್ ಮಾಡುತ್ತೆ. ನಾವು ಏನು ಮಾಡ್ತಾ ಇದ್ವಿ ಅದು ಮೆಸ್ಡ್ ಅಪ್ ಇತ್ತು. ನೀವು ಕರೆಕ್ಟಾಗಿ ನೋಡಿದ್ರೆ that's that's really messed up. Okay, so ಬರೀ ಎಚ್ ಟಿ ಟಿ ಪಿ ಆಮೇಲೆ ನಾವು ಏನಾದರೂ ಯು ಆರ್ ಎಲ್ನ ಮಾಡ್ಯೂಲ್ನ ಯೂಸ್ ಮಾಡ್ಕೊಂಬಿಟ್ಟು ಸರ್ವರ್ನ ರೆಡಿ ಮಾಡಿದ್ರೆ ತುಂಬ ಮೆಸ್ಅಪ್ ಅನ್ಸಕ್ಕೆ ಕಾಣಿಸುತ್ತೆ ಅದು. ಓಕೆ, ಸೊ ಪ್ರತಿ ಒಂದು ರಿಕ್ವೆಸ್ಟ್ನು ಒಂದೇ ರಿಕ್ವೆಸ್ಟ್ನಲ್ಲಿ ನಾವು ಹ್ಯಾಂಡಲ್ ಮಾಡ್ತಾ ಇದ್ವಿ. ಓಕೆ, ಸೊ ಅದೊಂದು ಸ್ವಲ್ಪ ಮೆಸ್ಡ್ ಅಪ್ ಅಂತ ಅನ್ಸ್ಬೋದು. ಓಕೆ, ಸೊ ಅದಕ್ಕೋಸ್ಕರ ನಮಗೆ ಹೆಲ್ಪಿಗೆ ಯಾರು ಬರ್ತಾರೆ ಅಂತಂದರೆ ನಮ್ಮದು ಎಕ್ಸ್ಪ್ರೆಸ್ ಜೆ ಎಸ್ ಬರುತ್ತೆ. ಎಕ್ಸ್ಪ್ರೆಸ್ ಜೆ ಎಸ್ ಏನು ಮಾಡುತ್ತೆ ಅಂದರೆ it's a framework which is using H T T P U R L modules inbuilt. Okay, so ಇದು ಒಳಗಡೆ ಯೂಸ್ ಮಾಡ್ಕೊಳ್ತಾ ಇದೆ, ನಮಗೆ ಕಾಣಿಸೋದಿಲ್ಲ, ಬಟ್ ಅದ್ರ ಕೋಡ್ ಒಳಗಡೆ ಅದು H T T P U R L ಮೆಥಡ್ಸ್ಗಳನ್ನ ಯೂಸ್ ಮಾಡ್ಕೊಳ್ತಾ ಇರುತ್ತೆ. ಯೂಸ್ ಮಾಡ್ಕೊಂಬಿಟ್ಟು ಒಂದು ಯೂಸರ್ ಫ್ರೆಂಡ್ಲಿ ಅಥವಾ ಡೆವಲಪರ್ ಫ್ರೆಂಡ್ಲಿ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಕೆಲವೊಂದಿಷ್ಟು ಮೆಥಡ್ಸ್ಗಳು, ಸ್ಟ್ರಾಂಗ್ ಮೆಥಡ್ಸ್ಗಳನ್ನ ನಮ್ಗೆ ಕೊಡುತ್ತೆ. ಆ ಮೆಥಡ್ಸ್ಗಳನ್ನ ಯೂಸ್ ಮಾಡ್ಕೊಂಬಿಟ್ಟು ನಾವು ಏನು ಮಾಡ್ಬೋದು ಅಂತಂದರೆ ಈಸಿಲಿ ಬ್ಯಾಕ್ ಎಂಡ್ನ ರೆಡಿ ಮಾಡ್ಕೋಬೋದು, ಎ ಪಿ ಐಸ್ಗಳನ್ನ ರೆಡಿ ಮಾಡ್ಕೋಬೋದು. ಓಕೆ, ಅದು ರೆಸ್ಟ್ ಎ ಪಿ ಐ ಆಗಿರ್ಬೋದು ಅಥವಾ graph Q L S K A P I ಆಗಿರ್ಬೋದು. ಓಕೆ, ಸೊ ಯಾವುದೇ ಒಂದು ಎ ಪಿ ಐಸ್ಗಳಾಗಿರಲಿ ನಾವು ಏನು ಮಾಡ್ಬೋದು ಅಂತಂದರೆ ಈಸಿಯಾಗಿ ರೆಡಿ ಮಾಡ್ಕೋಬೋದು using a Express J S. Okay, so ತುಂಬ ಹೆಲ್ಪ್ಫುಲ್ ಆಗುತ್ತೆ ಎಕ್ಸ್ಪ್ರೆಸ್ ಜೆ ಎಸ್ ನಮಗೆ. ಸೊ ಇದರದ್ದೇ ಆದಂತಹ ಕೆಲವೊಂದಿಷ್ಟು ಇನ್ಬಿಲ್ಟ್ ಮೆಥಡ್ಸ್ಗಳಿದಾವೆ, ಆ ಮೆಥಡ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಕೆಲವೊಂದಿಷ್ಟು ವೇ ಇದೆ ಇದನ್ನು ಸಿಸ್ಟಮೆಟಿಕ್ ವೇನಲ್ಲಿ ಕೋಡ್ ಮಾಡೋದು. ಸೊ ಆ ವೇಸ್ಗಳನ್ನು ಅಪ್ಕಮಿಂಗ್ ಫ್ಯೂಚರ್ಸ್ಗಳಲ್ಲಿ ತಿಳ್ಕೊಳ್ಳೋಣ. ಬಟ್ ಇವತ್ತಿನ ವಿಡಿಯೋ ಏನಿದೆ ಅಂತಂದರೆ ಇದ್ರದ್ದು ಇಂಟ್ರೊಡಕ್ಷನ್. ಇಲ್ಲಿವರೆಗೂ H T T P U R ಎಲ್ನ ಯೂಸ್ ಮಾಡ್ಕೊಂಬಿಟ್ಟು ನಾವು ಏನು ಮಾಡ್ತಾ ಇದ್ವಲ್ಲ ಅದನ್ನು ತೆಗೆದ್ಬಿಟ್ಟು ನಾವು ಏನು ಮಾಡ್ತಾ ಇದ್ವಿ ಇವಾಗ ಅಂತಂದರೆ ಎಕ್ಸ್ಪ್ರೆಸ್ ಜೆ ಎಸ್ನ ಯೂಸ್ ಮಾಡ್ಕೊಂಬಿಟ್ಟು ಇವತ್ತಿನ ಟಾಸ್ಕ್ನ ನಾವು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ವಿ. So you will come to know that how Express J S works and how it will help. Okay, first ನಾನು ಸ್ಟಾರ್ಟಿಂಗ್ನಲ್ಲಿ ನಿಮಗೆ H T T P U R L ಬಗ್ಗೆ ಹೇಳಿದ್ದೇನಕ್ಕೆ ಅಂತಂದರೆ these are the base. Okay, so ನಮ್ದು ಎಕ್ಸ್ಪ್ರೆಸ್ ಜೆ ಎಸ್ ಕೂಡ ಇದೇ ಬೇಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ನಮ್ಗೆ ಗೊತ್ತಿರಬೇಕು, ಎಚ್ ಟಿ ಟಿ ಪಿ ಯಾವ ರೀತಿ ವರ್ಕ್ ಆಗ್ತಾ ಇದೆ, ಯು ಆರ್ ಎಲ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ. ಸೊ ಅದಕ್ಕೋಸ್ಕರ ಇವು ಎರಡರ ಬಗ್ಗೆ ನಾವು ಫಸ್ಟ್ ಇಂಟ್ರೊಡಕ್ಷನ್ ಕೊಟ್ವಿ. ಇವಾಗ ಏನು ಮಾಡ್ತಾ ಇದ್ವಿ ಅಂತಂದರೆ ಎಕ್ಸ್ಪ್ರೆಸ್ ಜೆ ಎಸ್ ಬಗ್ಗೆ ತಿಳ್ಕೊತಾ ಇದ್ವಿ. ಓಕೆ, ಸೊ ಇಲ್ಲಿವರೆಗೂ ಏನು ಮಾಡಿದ್ವಿ ಅದನ್ನೆಲ್ಲ ಇನ್ನೊಂದ್ಸತಿ ನೋಡ್ಕೊಂಬನ್ನಿ. ಯಾರಾದರೂ ನೋಡಿಲ್ಲ ಪ್ಲೀಸ್ ಅಂತ ಅಂದರೆ direct Express J S video ನೋಡ್ತಾ ಇದ್ರೆ ಪ್ಲೀಸ್ ಆ ರೀತಿ ಮಾಡಬೇಡಿ. ಇಲ್ಲಿ ಹೋಗ್ಬಿಟ್ಟು ನಮ್ಮದು ನೋಡ್ ಜೆ ಎಸ್ ಸೀರೀಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಮೂರು ವೀಡಿಯೋಸ್ಗಳಿದಾವೆ, ಪ್ರತಿಯೊಂದು ವೀಡಿಯೋನು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈ ವೀಡಿಯೋಸ್ಗಳನ್ನ ನೋಡ್ಕೊಳ್ಳಿ, ಅದಾದಮೇಲೆ ಎಕ್ಸ್ಪ್ರೆಸ್ ಜೆ ಎಸ್ಸಿಗೆ ಬನ್ನಿ. javascript ಬರಲ್ಲ ಅಂತಂದರೆ ಪ್ಲೀಸ್ javascript ಫಸ್ಟ್ ಕಲ್ತ್ ಕಲ್ತ್ಕೊಳ್ಳಿ. javascript ಕೋರ್ಸ್ ಕೂಡ ನಮ್ಮದು ಚಾನಲ್ನಲ್ಲಿದೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ, ಸೊ ಅದನ್ನ ಬಿಟ್ಟರೆ ಇವಾಗ ಏನು ಮಾಡೋಣ ಅಂತಂದರೆ ನಮ್ಮದು ಪ್ರೀವಿಯಸ್ ವೀಡಿಯೋದಲ್ಲಿ ಏನು ಪ್ರೊಜೆಕ್ಟ್ ಮಾಡಿದ್ವಿ ಅದೇ ಪ್ರಾಜೆಕ್ಟ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಬಿಟ್ಟು ಅದರಲ್ಲೇ ನಾವು ಚೇಂಜಸ್ನ ಮಾಡ್ತಾ ಹೋಗೋಣ, so that you will understand. Okay, so ಇದನ್ನು ನಾವು ಇಲ್ಲಿ ಮಾಡ್ತಾ ಇದ್ವಿ, ಇದನ್ನು ನಾವು ಇಲ್ಲಿ ಮಾಡ್ತಾ ಇದ್ವಿ ಅನ್ನೋದು ನಮ್ಗೆ ಕ್ಲಿಯರ್ ಆಗುತ್ತೆ. ಓಕೆ, ಆಲ್ ರೈಟ್, ಸೊ ಹೋಗೋಣ ಹಂಗಂದ್ರೆ ಕೋಡ್ಗೆ. Okay, node J S course ಇದರೊಳಗಡೆ ನಮ್ಮದು third U R L handling ಏನಿತ್ತಲ್ಲ ಇದನ್ನು ನಾವು ನೋಡ್ಕೊಳ್ತಾ ಇದ್ವಿ, ರೈಟ್? ಸೊ ಇಲ್ಲಿ ನಾನು ಏನು ಮಾಡಬೇಕಾಗಿದೆ ಅಂದರೆ ಕೋಡ್ನ ಓಪನ್ ಮಾಡಬೇಕಾಗಿದೆ. ಇದು ಬದವೆ ಇವಷ್ಟು ಕೋಡ್ ನಿಮ್ಗೆ ಏನಾಗುತ್ತೆ ಅಂದರೆ github ಸಿಗುತ್ತೆ. github ಲಿಂಕ್ ಏನಿರುತ್ತೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೋಬೋದು, ಪ್ಲೀಸ್ ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ, ಅಲ್ಲಿಂದ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಓಕೆ, ಸೊ ಕೋಡ್ ಈ ರೀತಿ ಇದೆ ಅಂತಂದರೆ ನೀವು ನೋಡ್ಕೊಂಡೆ ಟೈಪ್ ಮಾಡಬೇಕಂತೇನಿಲ್ಲ, just watch the video. Okay, so ಇಲ್ಲೇ ನೋಡ್ತಾ ನೋಡ್ತಾನೆ ನೀವು ಏನಾದರೂ ಕ್ರಿಯೇಟ್ ಮಾಡ್ತಾ ಇದ್ದರೆ that's very good, great. ಅಥವಾ ನಿಮ್ಮ ಹತ್ರ ಟೈಮ್ ಇಲ್ಲ ಅಷ್ಟೆಲ್ಲ ಮಾಡೋದಕ್ಕೆ, ಜಸ್ಟ್ ನೀವು ವಾಚ್ ಮಾಡ್ತಾ ಇದ್ದಾರೆ, Notes ಮಾಡ್ಕೊಳ್ತಾ ಇದ್ದಾರೆ, ಅದಾದಮೇಲೆ ನೀವು ಕೋಡ್ ಮಾಡಬೇಕು ಅಂತಂದರೆ ಕೋಡ್ ಏನಿರುತ್ತೆ ಅಂದರೆ github, ಆ github ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸೊ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಬಂದರೆ ಇವಾಗ ನೋಡ್ಬೋದು, ನಾವು ಇಲ್ಲಿ ಇನ್ನೊಂದ್ಸತಿ ಅನಲೈಸ್ ಮಾಡ್ಕೊಂಡ್ರೆ ಫಸ್ಟ್ ಏನು ಮಾಡ್ತಾ ಇದ್ವಿ, ಎಚ್ ಟಿ ಟಿ ಪಿನ ಇಂಪೋರ್ಟ್ ಮಾಡ್ಕೊಂಡಿದ್ವಿ, you are L import ಮಾಡ್ಕೊಂಡಿದ್ವಿ. ಅದಾದಮೇಲೆ ಒಂದು ಕಾನ್ಸ್ಟೆಂಟ್ ವೇರಿ ಎರಡು ಕಾನ್ಸ್ಟೆಂಟ್ ವೇರಿಯಬಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಒಂದು user name and password. Okay, ಅದಾದಮೇಲೆ ಸರ್ವರ್ ಕ್ರಿಯೇಟ್ ಮಾಡ್ಕೊಂಡಿವಿ using the H T T P create server ಮೆಥಡ್ನ ಯೂಸ್ ಮಾಡ್ಕೊಂಬಿಟ್ಟು ಅದೇನು ತಗೊಳುತ್ತೆ ಅಂದರೆ ರಿಕ್ವೆಸ್ಟ್ ರೆಸ್ಪಾನ್ಸ್ ಎರಡು ಪ್ಯಾರಾಮೀಟರ್ಸ್ಗಳನ್ನ ತಗೊಳುತ್ತೆ, ಆರ್ಗ್ಯುಮೆಂಟ್ಸ್ಗಳನ್ನ ತಗೊಳುತ್ತೆ. ಸೊ ರಿಕ್ವೆಸ್ಟ್ ಅಂತಂದರೆ ಬೇಸಿಕಲಿ ಯೂಸರ್ ಕಳಿಸ್ತಾ ಇರೋದು, ರೆಸ್ಪಾನ್ಸ್ ಅಂದರೆ ನಾವು ಯೂಸರ್ಗೆ ಕಳಿಸುವಂಥದ್ದು. Okay, so user U R L ನಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಯೂಸರ್ ಯಾವ ಯು ಆರ್ ಎಲ್ನ ಹಿಟ್ ಮಾಡ್ತಾ ಇದ್ದಾನೆ ಅದನ್ನ ಪಾಸ್ ಮಾಡ್ತಾ ಇದ್ವಿ. ಓಕೆ, ಸೊ ಪಾಸ್ ಮಾಡಿಬಿಟ್ಟು according to that U R L ನಾವು ಏನು ಮಾಡ್ತಾ ಇದ್ವಿ ಅಂದರೆ ಕೆಲವೊಂದಿಷ್ಟು ಆಪರೇಷನ್ಸ್ಗಳನ್ನ ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ವಿ, ರೈಟ್? ಸೊ ಇದನ್ನೇ ನಾನು ಇವಾಗ ಏನು ಮಾಡಬೇಕು ಅಂದರೆ ಎಕ್ಸ್ಪ್ರೆಸ್ ಜೆ ಎಸ್ನ ಯೂಸ್ ಮಾಡ್ಕೊಂಬಿಟ್ಟು ಮಾಡಬೇಕು. ಎಕ್ಸ್ಪ್ರೆಸ್ ಜೆ ಎಸ್ನ ಯೂಸ್ ಮಾಡ್ಕೊಂಬಿಟ್ಟು ಇದನ್ನು ಮಾಡಬೇಕಾದ್ರೆ ಎಷ್ಟು ಈಸಿ ಆಗುತ್ತೆ ನೀವೇ ನೋಡ್ತಾ ಹೋಗಿ. Okay, so first of all ನಂಗೆ ಎಕ್ಸ್ಪ್ರೆಸ್ ಜೆ ಎಸ್ ಬೇಕು ಅಂತಂದರೆ what I need to do, I need to install it. Okay, so ಅದಕ್ಕೆ ನಾನು ಏನು ಮಾಡ್ತೀನಿ, N P M install express ಅಂತ ಕೊಡ್ತೀನಿ. ಓಕೆ, ಒಂದ್ಸತಿ ಎಕ್ಸ್ಪ್ರೆಸ್ ಜೆ ಎಸ್ ಇನ್ಸ್ಟಾಲ್ ಆದ ತಕ್ಷಣ ನಾವು we can use that Express J S. Okay, so Express J ಎಸ್ನ ನಾವು ಯೂಸ್ ಮಾಡೋದು. ಪ್ಯಾಕೇಜ್ ಡಾಟ್ ಜೇಸನ್ ಒಳಗಡೆ ಬಂದು ನೋಡಿದ್ರೆ ಇಲ್ಲಿ ನೋಡ್ಬೋದು ಎಕ್ಸ್ಪ್ರೆಸ್ ಇನ್ಸ್ಟಾಲ್ ಆಗಿದೆ. ಓಕೆ, ಸೊ ಎಕ್ಸ್ಪ್ರೆಸ್ ಕೂಡ ಇನ್ಸ್ಟಾಲ್ ಆಗಿದೆ. ಇವಾಗ ನಾವು ಏನು ಮಾಡ್ಬೋದು, ವಾಪಸ್ ಹೋಗ್ಬಿಟ್ಟು ಇಲ್ಲಿ ಎಕ್ಸ್ಪ್ರೆಸ್ನ ಇಂಪೋರ್ಟ್ ಮಾಡ್ಕೋಬೋದು. ಓಕೆ, ಸೊ ಇಂಪೋರ್ಟ್ ಮಾಡ್ಕೊಳ್ಳೋಣ.
Import express from express. Okay, so ಎಕ್ಸ್ಪ್ರೆಸ್ನ create import ಮಾಡ್ಕೊಂಡಾದ್ಮೇಲೆ ಅದರದ್ದೇ ಆದಂಥ ಒಂದು ಲೈಕ್ ಸರ್ವರ್ನ ಕ್ರಿಯೇಟ್ ಮಾಡ್ಕೋಬೇಕು ನಾವು, ರೈಟ್? ಸೊ ಆ ಸರ್ವರ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಕಾನ್ಸ್ಟ್ ಆ್ಯಪ್ ಅಂತ ಕೊಡೋಣ. Okay, so we will use app, basically app ಅಂತ ಯೂಸ್ ಮಾಡ್ಕೊಳ್ತೀವಿ ನಾವು. Const app equals to express. Okay, so ಇವಾಗ ಏನಾಯಿತು ಅಂದರೆ ನಮ್ಮದು ಎಕ್ಸ್ಪ್ರೆಸ್ದು ಒಂದು ಆ್ಯಪ್ ಕ್ರಿಯೇಟ್ ಆಯಿತು. ಆ್ಯಪ್ ಕ್ರಿಯೇಟ್ ಆದ ತಕ್ಷಣ ನಾವು ಕೆಳಗಡೆ ಬಂದುಬಿಟ್ಟು ಇವಾಗ ಇಲ್ಲಿ ಸರ್ವರ್ ಲಿಸನ್ ಏನು ಮಾಡ್ತಾ ಇದ್ವಲ್ಲ, ಇದನ್ನು ಸರ್ವರ್ ತೆಗೆದ್ಬಿಟ್ಟು we can say app. ಆ್ಯಪ್ನಲ್ಲೂ ಕೂಡ ಇದೇನು ಮಾಡುತ್ತೆ ಅಂದರೆ ಇವಾಗ ಲಿಸನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆ, ಸೊ ಲಿಸನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಾದಮೇಲೆ then what we can do, ಇವಾಗ ನಾವು ರೈಟ್ ರೌಟ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಯಾವ್ದು ರೀತಿಯಾದಂಥ ರೌಟ್ಸ್ ಕ್ರಿಯೇಟ್ ಮಾಡ್ಬೋದು ಅಂತಂದರೆ ಆ್ಯಪ್ ಡಾಟ್ ರೌಟ್ ಅಂತ ಕೊಟ್ಬಿಟ್ಟು ಇಲ್ಲ ಏನು ಮಾಡ್ತೀನಿ, ಹೋಮ್ ಅಂತ ಕೊಡ್ತೀನಿ. ಓಕೆ, ಸೊ ಈ ಹೋಮ್ ಅದಾದಮೇಲೆ ಇದೇನು ತೊಗೊಳುತ್ತೆ ಅಂದರೆ ರಿಕ್ವೆಸ್ಟ್, ಅದಾದಮೇಲೆ ರೆಸ್ಪಾನ್ಸ್ನ ತೊಗೊಳುತ್ತೆ. ಓಕೆ, ಸೊ ಇವಾಗ ಯಾರಾದರೂ ಹೋಮಿಗೆ ಹಿಟ್ ಹಿಟ್ ಮಾಡಿದ್ರು ಅಂತಂದರೆ ಅವಾಗ ನಾನು ರೆಸ್ಪಾನ್ಸ್ನಲ್ಲಿ ಏನು ಮಾಡಬೇಕು ಅಂತಂದರೆ ಸೆಂಡ್ ಮಾಡ್ತೀನಿ, ರೆಸ್ಪಾನ್ಸ್ ಡಾಟ್ ಸೆಂಡ್ ಮಾಡ್ತೀನಿ ಇಲ್ಲಿ, ಅಥವಾ ರಿಟರ್ನ್ ರೆಸ್ಪಾನ್ಸ್ ಡಾಟ್ ಸೆಂಡ್ ಮಾಡ್ತೀನಿ, return response dot welcome to home ಅಂತ ಕೊಡ್ತೀನಿ. ಓಕೆ, ಇದನ್ನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನ ರನ್ ಮಾಡೋಣ. ಓಕೆ, ಸೊ ಕೆಳಗಿನ ಕೋಡ್ ಎಲ್ಲ ಏನಿದೆ ಅಂತಂದರೆ ಇವಾಗ ಇದು ಯೂಸ್ಫುಲ್ ಇಲ್ಲ ನಮಗೆ, ಅಂದರೆ ಇದು ರನ್ ಆಗೋದೇ ಇಲ್ಲ, because ನಾವು ಲಿಸ್ನರ್ ಹಚ್ಚೇ ಇಲ್ಲ ಸರ್ವರ್ ಮೇಲೆ. ಸೊ ಅದಕ್ಕೋಸ್ಕರ ಇದು ರನ್ ಆಗಲ್ಲ, ಅದ್ರ ಬದಲಾಗಿ ಇದು ರನ್ ಆಗುತ್ತೆ. ಬೇಸಿಕಲಿ ನಾ ಏನು ಮಾಡಿದೆ ಇಲ್ಲಿ ಅಂತಂದರೆ ಇಲ್ಲಿ ಬಂದ್ಬಿಟ್ಟು ಇದನ್ನು ಕಂಪ್ಲೀಟ್ಲಿ ಕಮೆಂಟ್ ಮಾಡ್ದಂಗೆ, ಇಂಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಾ ಏನು ಮಾಡಿದೆ, ಕಂಪ್ಲೀಟ್ಲಿ ಕಮೆಂಟ್ ಮಾಡ್ದಂಗೆ, ಅದು ಎಕ್ಸಿಕ್ಯೂಟ್ ಆಗಲ್ಲ ಇವಾಗ. ಓಕೆ, ಸೊ ಇವಾಗ ಬಂದ್ಬಿಟ್ಟು ನಾ ಇಲ್ಲಿ N P M S T R T start ಅಂತ ಕೊಟ್ಟರೆ ಇವಾಗ ನಮ್ಮದು ಎಕ್ಸ್ಪ್ರೆಸ್ ಸರ್ವರ್ ಸ್ಟಾರ್ಟ್ ಆಗಿರುತ್ತೆ. ಸೊ ನಾವು I can go to the browser and say local host eighty two eighty two slash home, cannot get home ಅಂತ ಬರ್ತಾ ಇದೆ. ವೈ ಏನಕ್ಕೆ ಇದು ಮಿಸ್ಟೇಕ್ ಬರ್ತಾ ಇದೆ ಅಂತಂದರೆ ರೌಟ್ ಮಾಡುವಂಥ ಟೈಮ್ನಲ್ಲಿ ನಾವು ರೌಟ್ನ ಇದನ್ನ ಇದು ಇವಾಗ ಯೂಸ್ ಮಾಡೋಕ್ಕಾಗಲ್ಲ. ರೌಟ್ ಬಗ್ಗೆ ನಾನು ಮುಂದೆ ಹೇಳ್ತೀನಿ ನಿಮಗೆ. ಇವಾಗ ಮೆಥಡ್ ಹೇಳಬೇಕಾಗುತ್ತೆ, ಯಾವ ರೀತಿಯಾದಂತಹ ಮೆಥಡ್ನ ನಾನು ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತ. That is get. Okay, so get ಅಂತ ಸೇವ್ ಮಾಡಿಬಿಟ್ಟು ನಾನು ಇಲ್ಲಿ ಹಿಟ್ ಮಾಡಿ ಎಂಟರ್ ಮಾಡಿದ್ರೆ ನೋಡ್ಬೋದು ಇವಾಗ ಏನು ಬರ್ತಾ ಇದೆ ಅಂದರೆ ವೆಲ್ಕಮ್ ಟು ಹೋಮ್ ಬರ್ತಾ ಇದೆ, ವೆಲ್ಕಮ್ ಟು ಹೋಮ್ ಅಂತ ಬರ್ತಾ ಇದೆ. ಓಕೆ, ಸೊ ಇವಾಗ ಕೆಳಗಡೆ ಏನೇನು ಮಾಡಿದ್ವಲ್ಲ ನಾವು ಅದನ್ನು ನಾವು ಇವಾಗ ಇಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ಯಾವ ರೀತಿ ಪರ್ಫಾರ್ಮ್ ಮಾಡ್ತೀವಿ, ಓಕೆ, ಅದನ್ನ ನೋಡ್ತಾ ಹೋಗೋಣ. ನಾನು ಇದನ್ನ ಏನು ಮಾಡ್ತೀನಿ, ಅನ್ಕಮೆಂಟ್ ಮಾಡ್ಕೊಳ್ತೀನಿ. ಅನ್ಕಮೆಂಟ್ ಮಾಡಿಬಿಟ್ಟು ಇದನ್ನ ಏನು ಮಾಡ್ತೀನಿ, ಮ್ಯಾಕ್ಸಿಮೈಸ್ ಮಾಡ್ಕೊಳ್ತೀನಿ. ಫಸ್ಟ್ ಥಿಂಗ್ ಬಂದುಬಿಟ್ಟು ವಾಜಿದ್ ಇವೇನು ಯೂಸರ್ ನೇಮ್ ಪಾಸ್ವರ್ಡ್ ಬೇಕಾಗಿದ್ವಲ್ಲ, that thing we need. So ಅದಕ್ಕೋಸ್ಕರ ಏನು ಮಾಡ್ತೀನಿ, ಇಲ್ಲಿ ಟಾಪ್ನಲ್ಲಿ ಇಟ್ಕೊಳ್ತೀನಿ ಅವನ್ನ. ಓಕೆ, ಸೊ ಆಲ್ ರೈಟ್. ಅದಾದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ ಅಂದರೆ ಇಲ್ಲಿ ರಿಕ್ವೆಸ್ಟ್ ರೆಸ್ಪಾನ್ಸ್ದು ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಏನು ಮಾಡಿದ್ವಿ ಅಂತಂದರೆ ಹೋಮ್. ಇವಾಗ ಏನಾದರೂ ಹೋಮ್ ಆಗಿತ್ತು ಅಂದರೆ ಅಂತಹ ಕೇಸ್ನಲ್ಲಿ ಏನು ಮಾಡಬೇಕಾಗಿತ್ತು, ನಾವು ಇದನ್ನೆಲ್ಲ ಮಾಡಬೇಕಾಗಿತ್ತು. ಓಕೆ, ಸೊ ಇದನ್ನ ಏನು ಮಾಡ್ತೀನಿ ನಾನು ಜಸ್ಟ್ ಕಾಪಿ ಮಾಡ್ಕೊಳ್ತೀನಿ. Okay, whatever it is.
I'll just copy this thing. ಇಲ್ಲಿ ಬರ್ತೀನಿ ಹೋಮ್ ಒಳಗಡೆ, ಇಲ್ಲಿ ಇದನ್ನ ಪೇಸ್ಟ್ ಮಾಡ್ತೀನಿ. ಓಕೆ, ಸೊ ಪೇಸ್ಟ್ ಮಾಡಾದ್ಮೇಲೆ ಇವಾಗ U R L parser use ಮಾಡುವಂತಹ ಅವಶ್ಯಕತೆ ಇಲ್ಲ ನಮ್ಮದು. Okay, U R L parser use ಮಾಡುವಂತಹ ಅವಶ್ಯಕತೆ ಇಲ್ಲ. ಅದಾದಮೇಲೆ ಕ್ವೆರಿ ಪ್ಯಾರಾಮೀಟರ್ಸ್ ಈ ರೀತಿ ಯೂಸ್ ಮಾಡ್ಕೊಳ್ಳುವಂತಹ ಅವಶ್ಯಕತೆನೂ ಇಲ್ಲ. ಸೊ ಯಾವ ರೀತಿ ನಾವು ಕ್ವೆರಿ ಪ್ಯಾರಾಮೀಟರ್ಸ್ಗಳನ್ನ ಯೂಸ್ ಮಾಡ್ಕೋಬೋದು? ಇಲ್ಲಿ ಬಂದ್ಬಿಟ್ಟು ನಾನು ಏನು ಹೇಳ್ತೀನಿ ಅಂತಂದರೆ const, okay, so query parameter search ಬೇಕಾಗಿತ್ತಲ್ಲ ನಮಗೆ, Q S E R C H search equals to request dot query dot S E A R C H search. ಇಷ್ಟು ಕೊಟ್ಟರೆ ನಂದು ಏನಾಗುತ್ತೆ ಅಂದರೆ ಇವಾಗ ಕ್ವೆರಿ ಪ್ಯಾರಾಮೀಟರ್ ಸಿಕ್ಬಿಡುತ್ತೆ, Q S E R C H search. Okay, so ಅದೇ ರೀತಿ ನಾ ಏನು ಮಾಡ್ಬೋದು ಅಂತಂದರೆ ಕಾನ್ಸ್ಟ್, ಓಕೆ, ಸೊ ಅದಾದಮೇಲೆ ಕ್ಯೂ, ನೆಕ್ಸ್ಟ್ ಏನು ಬೇಕಾಗಿದೆ ನಮಗೆ, ಏನು ಬೇಕಾಗಿತ್ತು, ಕ್ವೆರಿ ಪ್ಯಾರ್ ನೇಮ್ ಬೇಕಾಗಿತ್ತು, right? N M E name equals to request dot query dot search. Okay, so ಇಷ್ಟು ಕೊಟ್ಟರೆ ನಮಗೆ ಅದು ಕೂಡ ಸಿಗುತ್ತೆ. Then we can just replace this thing Q name. Okay, so ಆ ಟೈಮಲ್ಲಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ ಸೆಂಡ್ ಮಾಡ್ತಾ ಇದ್ದೀವಿ, whatever it is. Okay, so ಇಲ್ಲಿನೂ ಕೂಡ ಅದು ಏನಾಗುತ್ತೆ, ಕ್ಯೂ ಕ್ಯೂ ನೇಮ್ ಆಗುತ್ತೆ, ಆ್ಯಂಡ್ ಇಲ್ಲಿನೂ ಕೂಡ ಕ್ಯೂ ಸರ್ಚ್ ಆಗುತ್ತೆ. ಓಕೆ, ಆಲ್ ರೈಟ್. ಸೊ ಇವಾಗ response dot split to welcome to home mister hacker. All right, so ಇವಾಗ ಏನಾದರೂ ನಮ್ಮ ಹತ್ರ ಲೈಕ್ ಇದು ಕ್ವೆರಿ ಪ್ಯಾರಾಮೀಟರ್ ಇದೆ, ರೈಟ್? ಇಲ್ಲಿ ಏನಾದ್ರೂ ನಾವು ಏನು ಮಾಡ್ತಾ ಇದೀವಿ ಅಂತಂದರೆ ಒಂದು ಲೈಕ್ ಇನ್ಪುಟ್ ತೊಗೊಳ್ತಾ ಇದೀವಿ ಅಂತ ಇಟ್ಕೊಳ್ಳೋಣ. ಲೈಕ್ ಇಲ್ಲಿ ಏನು ತೊಗೊಳ್ತಾ ಇದ್ದೀನಿ, ಯೂಸರ್ ನೇಮ್ ಅನ್ನುವಂಥದ್ದನ್ನ ನಾವು ಪಾತ್ ವೇರಿಯಬಲ್ ಆಗಿ ಯೂಸ್ ಮಾಡ್ಕೊಳ್ಳೋಣ. ಓಕೆ, ಸೊ ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೇನೆ ಅಂದರೆ const user name equals to request dot params. Okay, so request dot params ಮಾಡೋಣ. ಅದಾದಮೇಲೆ ಇಲ್ಲೇನು ಬಂದು ಇಲ್ಲಿ ಬಂದ್ಬಿಟ್ಟು if user name ಮಾಡ್ಕೊಳ್ಳೋಣ. ಓಕೆ, ಸೊ ಯೂಸರ್ ನೇಮ್ ಇತ್ತು ಅಂತಂದರೆ ಆ ಕೇಸ್ನಲ್ಲಿ ಏನು ಮಾಡಬೇಕು, ಇಲ್ಲಿ ಈ ಮೆಸೇಜ್ನ ಅದು ಶೋ ಮಾಡಬೇಕು. ಓಕೆ, ಯೂಸರ್ ನೇಮ್ ಅದನ್ನ ಬಿಟ್ಟರೆ ಎವ್ರಿಥಿಂಗ್ ಗ್ರೇಟ್. ಇವಾಗ ಏನು ಮಾಡೋಣ, ಹೋಮ್ ನ ಹಿಟ್ ಮಾಡಿಬಿಟ್ಟು ನೋಡೋಣ. ಜಸ್ಟ್ ಹೋಮ್ ಹಿಟ್ ಮಾಡೋಣ. ಆ ಕೇಸ್ನಲ್ಲಿ ಏನು ಬರಬೇಕಂದ್ರೆ ನಮಗೆ welcome to home mister hacker ಬರಬೇಕು. Okay, so if I go there and hit home, cannot get home ಅಂತ ಬರ್ತಾ ಇದೆ. ಅದನ್ನೇ ನಾನೇನಾದರೂ slash type cannot convert object to parameter value. Okay, so wait a minute, user name console dot log ಮಾಡೋಣ.
ಓಕೆ, ಸೊ ಇಲ್ಲಿ ಕ್ವೆರಿ ಪ್ಯಾರಾಮ್ಸ್ ಒಳಗಡೆ ನಾವೇನು ಕೊಡಬೇಕಾಗತ್ತೆ ಅಂದರೆ ಮತ್ತೆ ಯೂಸರ್ ನೇಮ್ ಅಂತ ಕೊಡಬೇಕಾಗತ್ತೆ. ಓಕೆ, ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು ಇವಾಗ ನಾ ಶಿಫ್ಟ್ ಮಾಡಿಬಿಟ್ಟು ರೀ ಎಂಟರ್ ಮಾಡಿದ್ರೆ ನೋಡ್ಬೋದು ಇವಾಗ ಏನು ಬರ್ತಾಯಿದೆ, welcome to home mister hacker D A S, whatever we will give here ಅದು ಬರುತ್ತೆ. ಜಾಕ್ ಹ್ಯಾಕರ್, ಹ್ಯಾಕರ್ ಅಂದರೆ ಹ್ಯಾಕರ್ ಬರುತ್ತೆ, ಲೈಕ್ ವಾಜಿದ್ ಅಂದರೆ ವಾಜಿದ್ ಬರುತ್ತೆ, ರೈಟ್? ಅದೇ ರೀತಿ ಕ್ವೆರಿ ಪ್ಯಾರಾಮೀಟರ್ಸ್ ನಾವೇನಾದರೂ ಕೊಡೋದಿತ್ತು ಅಂತಂದರೆ ಇವಾಗ ಸರ್ಚ್ ಕಿಂಗ್ ಅಂತ ಕೊಟ್ಟರೆ ಏನೂ ಬರಲ್ಲ. ಅದಾದಮೇಲೆ ಇವಾಗ ಏನು ಮಾಡಬೇಕು, ಆ್ಯಂಡ್ ನೇಮ್ ವಾಜಿದ್ ಕೊಡಬೇಕು. ಎರಡು ಎರಡು ಪ್ಲೇಸ್ನಲ್ಲಿ ನಾವು ಸರ್ಚ್ನ ಹಾಕಿದ್ದೀವಿ, ನೇಮ್ ಕೊಟ್ಟರೆ ಓಕೆ. ಸೊ ಇವಾಗ ಕ್ಯೂ ಸರ್ಚ್ ಆಮೇಲೆ ಕ್ಯೂ ನೇಮ್ನ ಪ್ರಿಂಟ್ ಮಾಡಿಸ್ಬಿಟ್ಟು ನೋಡೋಣ ಏನು ಬರ್ತಾ ಇದೆ. ಸೊ ಈ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ನಾವು ಕಂಪಲ್ಸರಿ ಪಾತ್ ಪ್ಯಾರಾಮಿ ವೇರಿಯಬಲ್ಸ್ನ ಕೊಡಲೇಬೇಕಾಗತ್ತೆ. ಪಾತ್ ವೇರಿಯಬಲ್ಸ್ನ ನಾವು ಏನಾದರೂ ಕೊಡಲಿಲ್ಲ ಅಂತಂದರೆ ನಮ್ಮದು ರಿಕ್ವೆಸ್ಟ್ ಏನಾಗಲ್ಲ ಅಂತಂದರೆ ಹಿಟ್ ಆಗಲ್ಲ. ಸೊ ಅದಕ್ಕೇನು ಮಾಡೋಣ, ನಾವು ಕಂಪ್ಲೀಟ್ಲಿ ಇದೇನಿದೆ ಅಲ್ಲ ದಿಸ್ ಥಿಂಗ್ ದಿಸ್ ಪಾರ್ಟ್ನ ನಾವು ಇಲ್ಲಿಂದ ತೆಗೆದು ಹಾಕೊಳ್ಳೋಣ ಇವಾಗ. Okay, so we will just comment it out. ನಾವು ಈ ಪಾರ್ಟ್ನ ಏನು ಮಾಡೋಣ ಅಂದರೆ ಕಮೆಂಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವೇನು ಮಾಡ್ತಾ ಇದ್ದೀವಿ, ಈ ಪಾರ್ಟ್ನ ತೆಗೆದು ಹಾಕ್ತಾ ಇದ್ದೀವಿ. ಓಕೆ, ಸೊ ಇವಾಗ ಕ್ವೆರಿ ಪ್ಯಾರಾಮೀಟರ್ಸ್ ಹಿಟ್ ಮಾಡಿದ್ರೆ it should work. Okay, so ಇಲ್ಲಿ ಬಂದ್ಬಿಟ್ಟು ನಾವು was is search for king. So path variables ಬೇಕು ಅಂತಂದರೆ that's a completely different task. ಅದನ್ನ ನಾವು ಏನು ಮಾಡೋಣ ಅಂತಂದರೆ ಬೇರೆದೊಂದು ವೀಡಿಯೋಸ್ಗಳಲ್ಲಿ ನೋಡ್ಕೊಳ್ಳೋಣ ಯಾವ ರೀತಿ ನಾವು ಕ್ವೆರಿ ಪ್ಯಾರಾಮೀಟರ್ಸ್ ಆಮೇಲೆ ಪಾತ್ ವೇರಿಯಬಲ್ಸ್ ಎರಡನ್ನೂ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಓಕೆ, ಸೊ ಇವಾಗ ಲೈಕ್ ಜಸ್ಟ್ ನಾವು ಏನು ಮಾಡಬೇಕಾದ್ರೆ ಆ್ಯಪ್ ಡಾಟ್ ಗೆಟ್ ಅಂತ ಕೊಟ್ಬಿಟ್ಟು ಹೋಮ್ ಅಂತ ಕೊಟ್ಬಿಟ್ಟು ಇನ್ನೊಂದು query parameters query sorry query parameter ಅಲ್ಲ, ಪಾತ್ ವೇರಿಯಬಲ್ದು ಒಂದು ಸಪ್ರೇಟ್ ಎಂಡ್ ಪಾಯಿಂಟ್ಸ್ನ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ನಾವು ಟಾಸ್ಕ್ಗಳನ್ನ ಮಾಡಬೇಕಾಗತ್ತೆ ಅಷ್ಟೇ, ಮತ್ತೇನೂ ಇಲ್ಲ ಅದ್ರ ಬಗ್ಗೆ. ಇವಾಗ ಹೋಮ್ ಬ ಹೋಮ್ದು ಇದಿಲ್ಲ ಕಂಪ್ಲೀಟ್ ಆಯಿತು. That means ನಾ ಏನು ಮಾಡ್ಬೋದು, ಹೋಮ್ದು ಏನೇನು ಇಲ್ಲಿ ರೆಸ್ಪಾನ್ಸ್ ಇತ್ತೋ ಅದನ್ನು ನಾನು ಏನು ಮಾಡ್ಬೋದು, ಕಂಪ್ಲೀಟ್ಲಿ ತೆಗೆದು ಹಾಕ್ಬೋದು, ರೈಟ್? ಸೊ ಇಲ್ಲಿಂದ ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗಡೆ ಕೂಡ we don't need it. Okay, so ಅದ್ರದ್ದು ಅವಶ್ಯಕತೆ ನಮಗೆ ಇಲ್ಲ ಇಲ್ಲಿಂದ ಇಲ್ಲಿವರೆಗೂ ಕೂಡ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಜಸ್ಟ್ ಇಲ್ಲಿ ಬಂದುಬಿಟ್ಟು ಇದನ್ನ ಕಮೆಂಟ್ ಮಾಡ್ತೀನಿ. ಯಾರಾದರೂ ನೀವು ಈ ವಿಡಿಯೋ ನೋಡಿದ್ರೆ, ಕೋಡ್ ನೋಡಿದ್ರೆ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ ಇಲ್ಲಿ ಏನು ಮಾಡಿದ್ದೀನಿ ಅಂತ. ಸೊ ಪ್ಲೀಸ್ ವಿಡಿಯೋ ನೋಡ್ಕೊಳ್ಳಿ. ಆಲ್ ರೈಟ್, ಸೊ ಇದನ್ನ ಕಮೆಂಟ್ ಮಾಡಿದೆ. ಕಮೆಂಟ್ ಮಾಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಏನಿದೆ, ಸ್ಪ್ಲಿಟ್ ಯೂಸರ್ ಈಕ್ವಲ್ಸ್ ಟು ಅಂದರೆ ಇವಾಗ ಯೂಸರ್ದೊಂದು ಎಂಡ್ ಪಾಯಿಂಟ್ ಕ್ರಿಯೇಟ್ ಮಾಡ್ಕೋಬೇಕು. ಯೂಸರ್ದು ಎಂಡ್ ಪಾಯಿಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಏನು ಮಾಡ್ತೀನಿ, ಆ್ಯಪ್ ಡಾಟ್ ಗೆಟ್ ಅಂತ ಕೊಟ್ಬಿಟ್ಟು ಇಲ್ಲಿ ಏನು ಮಾಡ್ತೀನಿ, ಯೂಸರ್ ಅಂತ ಕೊಡ್ತೀನಿ. ಅದಾದಮೇಲೆ slash user, not user, slash user. ಅದಾದಮೇಲೆ ಇದೇನು ಮಾಡ್ತಂದರೆ ರಿಕ್ವೆಸ್ಟ್ ತೊಗೊಳುತ್ತೆ, ಆಮೇಲೆ ರೆಸ್ಪಾನ್ಸ್ ತೊಗೊಳುತ್ತೆ.
All right. So ಇವಾಗ ಯೂಸರ್ದು ಏನೇನಾಗ್ತಾ ಇದೆ ನೋಡೋದಾದ್ರೆ, ಯೂಸರ್ ಏನು ಮಾಡ್ತಾ ಇದ್ದಾನೆ ಅಂದರೆ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಇವು ಎರಡು ಪ್ಯಾರಾಮೀಟರ್ ಕ್ವರಿ ಪ್ಯಾರಾಮೀಟರ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾನೆ. ಓಕೆ, ಇಲ್ಲಿ ಬಂದ್ಬಿಟ್ಟು ನಾನು ಏನು ಹೇಳ್ತೀನಿ ಅಂದರೆ const user user name equals to request request dot query parameters dot user name and const P A S S W R D password equals to request dot Q E R Y query dot P A S S W R D password. Okay, so if username and P A S S W R D password ಎರಡು ಇದ್ವು ಅಂತಂದರೆ ಅಂತಹ ಕೇಸ್ನಲ್ಲಿ ಏನು ಮಾಡಬೇಕು, ಇಲ್ಲಿ ಏನು ಮಾಡ್ತಾ ಇದ್ವಿ ನಾವು, ಯೂಸರ್ ನೇಮ್ ಪಾಸ್ವರ್ಡ್ ಎರಡು ಇದ್ವು ಅಂತಂದರೆ ಇದನ್ನ ಚೆಕ್ ಮಾಡ್ತಾ ಇದ್ವಿ. Okay, so if user name ಕೊಟ್ಟಿರುವಂಥ ಯೂಸರ್ ನೇಮ್ ಆಮೇಲೆ ನಮ್ಮ ಹತ್ರ ಇರುವಂಥ ಯೂಸರ್ ನೇಮ್ ಎರಡು ಸೇಮ್ ಇದಾವ ಇಲ್ವಾ ಅಂತ ಚೆಕ್ ಮಾಡಬೇಕಾಗತ್ತೆ. ಓಕೆ, ಸೊ ಅದಕ್ಕೋಸ್ಕರ ಈ ಪಾರ್ಟ್ನ ಕಾಪಿ ಮಾಡ್ಕೊಳ್ತೀನಿ ನಾನು. ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಬಂದುಬಿಟ್ಟು ಪೇಸ್ಟ್ ಮಾಡ್ತೀನಿ. ಸೊ ನಾವು ಒನ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಾವು ಇಲ್ಲಿ ಏನು ಸ್ಟೋರ್ ಮಾಡಿದ್ವಿ ಯೂಸರ್ ನೇಮ್ ಆಮೇಲೆ ಪಾಸ್ವರ್ಡ್, ಇವನ್ನ ನಾವು ಏನು ಮಾಡಬೇಕು ಅಂತಂದರೆ like name variable name change ಮಾಡಬೇಕಾಗುತ್ತೆ. Because ಇದ್ರೊಳಗಡೆ ಕೂಡ ನಾನು ಯೂಸರ್ ನೇಮ್ ಪಾಸ್ವರ್ಡ್ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಏನು ಮಾಡ್ತೀನಿ ಅಂತಂದರೆ C user name, customer user name and customer password ಅಂತ ಇಲ್ಲಿ ಯೂಸರ್ ಇವತ್ತು ನೇಮ್ಸ್ಗಳನ್ನ ಚೇಂಜ್ ಮಾಡ್ತೀನಿ. Then I will come here and I will just change this thing. User name equals to equals to C user name and query parameters equals to equals to ಏನಿರಬೇಕು ಅಂತಂದರೆ password equals to equals to C password. Okay, logged in user successfully ಅಥವಾ ರಾಂಗ್ ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಬರಬೇಕು. ಅದರಲ್ಲಿ ಯಾವುದಾದ್ರೂ ಒಂದು ಮಿಸ್ಸಿಂಗ್ ಇತ್ತು ಅಂತಂದರೆ ಅಂಥ ಕೇಸ್ನಲ್ಲಿ ಏನಾಗಬೇಕು ಅಂತಂದರೆ we will response dot send user name or password W R D password missing ಇದನ್ನ ಕಳ್ಸೋಣ. ಓಕೆ, ಸೊ that's it. ಅಂದರೆ ನಾವು ಈ ಟಾಸ್ಕ್ನ ನಾವು ಇಲ್ಲಿ ಏನು ಮಾಡಿದ್ವಿ ಅಂತಂದರೆ ಕಂಪ್ಲೀಟ್ ಮಾಡ್ಕೊಂಡ್ವಿ ಇವಾಗ. Okay, this part also completed. ಅದಾದಮೇಲೆ welcome to home hacker, ಇದನ್ನ ನಾವು ಇಲ್ಲೇ ಮಾಡ್ತಾ ಇದ್ವಿ, welcome to home mister hacker. Okay, so no problem in that. Okay, so ಇಲ್ಲಿ ಎಂಡ್ ಬದಲಾಗಿ what we can use send, ಸೆಂಡ್ನ ನಾವು ಯೂಸ್ ಮಾಡ್ಬೋದು ಇವಾಗ. Okay, so send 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 everywhere ಇಷ್ಟು ಕೊಟ್ಬಿಟ್ಟು ನಾನು ಇವಾಗ ಇಲ್ಲಿ ಬಂದರೆ ಇವಾಗ ಇದನ್ನ ಹಿಟ್ ಮಾಡಿದ್ರೆ ಇದು ಬರುತ್ತಾ. ಅದಾದಮೇಲೆ ನಾನು ಏನಾದರೂ ಯೂಸರ್ ಎಂಡ್ ಪಾಯಿಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಯೂಸರ್ ನೇಮ್ ಪಾಸ್ವರ್ಡ್ ಆಮೇಲೆ ಪಾಸ್ವರ್ಡ್ ಎರಡೂ ಕರೆಕ್ಟ್ ಕೊಟ್ಟರೆ ರಾಂಗ್ ಯೂಸರ್ ನಂಬರ್ ಪಾಸ್ವರ್ಡ್ ಅಂತ ಬರ್ತಾ ಇದೆ. ಯೂಸರ್ ನೇಮ್ ವಾಜಿದ್ ಅಂತ ಕೊಟ್ಟಿದ್ವಿ and password one two three one two three ಅಂತ ಕೊಟ್ಟಿದ್ವಿ. ಪಾಸ್ವರ್ಡ್ ಏನಿದೆ ನಮ್ಮದು P S S W R D password. Okay, ಎರಡು ಕೊಟ್ಟರೆ ಯೂಸರ್ ಲಾಗ್ಡ್ ಇನ್ ಸಕ್ಸಸ್ಫುಲಿ ಅಂತ ಬರುತ್ತೆ. This is how we made it simple. Okay, so ತುಂಬ ಸಿಂಪಲ್ ಮಾಡಿದ್ವಿ, ಇದು ಕಾಂಪ್ಲಿಕೇಟ್ ಆಗಿಬಿಟ್ಟಿತ್ತು. ಓಕೆ, ಸೊ ನಾವು ಆ್ಯಪ್ ಡಾಟ್ ಯೂನ ಯೂಸ್ ಮಾಡ್ಕೊಂಬಿಟ್ಟು ಮಾಡಿದಾಗ. Okay, so I will just uncomment this thing here to here. Okay, ಆಲ್ ರೈಟ್, ಸೊ ಇಲ್ಲಿ ಬಂದ್ಬಿಟ್ಟು ಇದನ್ನ ಕಮೆಂಟ್ ಮಾಡಿಟ್ಟಿರ್ತೀನಿ so that you can you guys can get the original code ಏನಿತ್ತು ಅನ್ನೋದು. ಓಕೆ, ಸೊ ಇಲ್ಲಿ ಕಮೆಂಟ್ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ಬೋದು ಇವಾಗ ಏನಾಯಿತು ಅಂತಂದರೆ ಈಸಿಯಾಗಿ ನಾವು ಏನು ಮಾಡಿದ್ವಿ, ಸೆಗ್ರಿಗೇಟ್ ಮಾಡಿಬಿಟ್ವಿ. ಓಕೆ, ಸೊ ಈಸಿಯಾಗಿ ನಾವು ಇವಾಗ ನಮಗೆ ಇವಾಗ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹೋಮ್ ಎಂಡ್ ಪಾಯಿಂಟ್ಸ್ ಏನೇನಿದೆ ಆ್ಯಕ್ಷನ್ ನಾವು ಇಲ್ಲಿ ಮಾಡ್ತಾ ಇದ್ವಿ, ಆಮೇಲೆ ಯೂಸರ್ ರಿಲೇಟೆಡ್ ಎಂಡ್ ಪಾಯಿಂಟ್ಸ್ ಏನು ಆ್ಯಕ್ಷನ್ ಇದೆ ಅದನ್ನ ನಾವು ಇಲ್ಲಿ ಮಾಡ್ತಾ ಇದ್ವಿ. ಇನ್ನೂ ಒಂದು ಹೊಸ ಎಂಡ್ ಪಾಯಿಂಟ್ ನಾವೇನಾದರೂ ಕ್ರಿಯೇಟ್ ಮಾಡ್ಕೋಬೇಕಾಗಿತ್ತು, ಲೈಕ್ ಆ್ಯಪ್ ಡಾಟ್ ಗೆಟ್ ಅಂತ ಕೊಟ್ಬಿಟ್ಟು ನಾವು ಹೊಸ ಎಂಡ್ ಪಾಯಿಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು. ಲೈಕ್ ಇಲ್ಲಿ ಏನು ಹೇಳ್ತೀನಿ ಅಂತಂದರೆ ಯೂಸರ್ ಇನ್ಫೋ. ಓಕೆ, ಸೊ ಇದೇನು ಮಾಡುತ್ತೆ, ಇನ್ನೊಂದು ರಿಕ್ವೆಸ್ಟ್ ತೊಗೊಳುತ್ತೆ, ರೆಸ್ಪಾನ್ಸ್ ತೊಗೊಳುತ್ತೆ. ಓಕೆ, ಇಲ್ಲೇನು ಮಾಡ್ಬೋದು ನಾವು, ಅದರ್ ರಿಲೇಟೆಡ್ ಯೂಸರ್ ಇನ್ಫೋ ಅಂತ ಏನಿದೆ ಇದು ಎಂಡ್ ಪಾಯಿಂಟ್, ಈ ಎಂಡ್ ಪಾಯಿಂಟ್ ರಿಲೇಟೆಡ್ ನಾವು ಏನೇ ಆ್ಯಕ್ಷನ್ ತೊಗೊಳೋದಿತ್ತಂದ್ರೂ ಇಲ್ಲಿ ಮಾಡ್ಬೋದು. ಓಕೆ, ಇವಾಗ ರೆಸ್ಪಾನ್ಸ್ ಡಾಟ್ ಸೆಂಡ್ ಅಂತ ಕೊಟ್ಟರೆ user information not available at, ಇನ್ನು ಯೂಸರ್ ಇನ್ಫಾರ್ಮೇಷನ್ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದೇನೆ ಇಲ್ಲಿ ಬೇಸಿಕಲಿ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ನಾ ಏನು ಮಾಡ್ಬೋದು, ಯೂಸರ್ ತೆಗೆದ್ಬಿಟ್ಟು ಯೂಸರ್ ಇನ್ಫೋ ಅಂತ ಕೊಟ್ಟರೆ user information not available at. So ಈ ರೀತಿ ನಾವು ಏನು ಮಾಡ್ಬೋದು ಅಂದರೆ ಚೇಂಜಸ್ನ ಮಾಡ್ತಾ ಹೋಗ್ಬೋದು. Okay, so this is how it looks. ನಾವು ಇವಾಗ ಏನು ಮಾಡ್ಬೋದು, S T P U R L ಇವೇನಿಂದವ ಇವನ್ನು ತೆಗೆದು ಹಾಕೋಬೋದು. ಓಕೆ, ಅದಾದಮೇಲೆ ಎಕ್ಸ್ಪ್ರೆಸ್ ಜೆ ಎಸ್ ಪಾಸ್ವರ್ಡ್ ಆಯಿತು. ನೆಕ್ಸ್ಟ್ ಇದಾಯಿತು. ಓಕೆ, ಇವಾಗ ನಮ್ಮದು ಎಲ್ಲ ಕೆಲಸ ಏನಿದೆ ಆ ಕೆಲಸನ ಯಾರು ಮಾಡ್ತಾ ಇದ್ದಾರೆ ಅಂದರೆ ನಮ್ಮದು ಎಕ್ಸ್ಪ್ರೆಸ್ ಮಾಡ್ತಾ ಇದೆ. This is how we can use Express J S, not directly S T T P or U R L. Express J ಎಸ್ನ ನಾವು ಯೂಸ್ ಮಾಡ್ಕೋಬೋದು. ಓಕೆ, ಏನು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲದೆ. ಬಟ್ ಇನ್ಬಿಲ್ಟ್ ಆಗಿ ಇದು ಕೂಡ ಏನು ಮಾಡ್ತಾ ಇರುತ್ತೆ ಅಂದರೆ ಎಸ್ ಟಿ ಟಿ ಪಿ ಅವನ್ನೇ ಯೂಸ್ ಮಾಡ್ಕೊಳ್ತಾ ಇರುತ್ತೆ. ಓಕೆ, ಸೊ ಬೇರೆ ಏನು ಯೂಸ್ ಮಾಡ್ಕೊಳ್ತಾ ಇರಲ್ಲ. I think that's it for today. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಕಲಿತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.